ಈ ಪೂರಕವಾದ ಕಾವೇರಿ ಬಳಗದ ಅಧ್ಯಕ್ಷರಾದಂತಹ ಇವರಿಗೂ ನಮ್ಮ ಶಾಲೆಯ.
ನಮ್ಮ ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳು, ಶೋಷಿತರು, ಇವೆಲ್ಲರಿಗೂ ಬದುಕನ್ನು ಕೊಟ್ಟಂತಹ ಭಾಗ್ಯದಾತೆಯವರು ಸಾವಿತ್ರಿಬಾಯಿ ಫುಲೆ ಅಂತ ಹೇಳಿದ್ರೆ ಕಮ್ಮಿ ಅಲ್ಲ. ಎಲ್ಲ ಮಹನೀಯರಿಗಿಂತನೂ ನೋಡಿ, ಗಾಂಧಿ ಅಂತವ್ರು ಕೂಡ ಅವರಿಂದ ಪ್ರಭಾವಿತರಾಗಿದ್ದರು. ಅಂಬೇಡ್ಕರ್ ಕೂಡ ಹೇಳ್ತಾರೆ, ಒಂದು ಕಡೆ ಹೇಳಿದ್ದಾರೆ ಅಂಬೇಡ್ಕರ್ ಅವರು ಕೂಡ ಅವರನ್ನ ಈಚೆಗೆ ತಂದದ್ದೇ ಅವರು. ಅಂದರೆ ಅವರ ಚರಿತ್ರೆಯನ್ನು ಅಂಬೇಡ್ಕರ್ ಅವರು ಬರವಣಿಗೆಯ ಮೂಲಕ ಕಟ್ಟಿ ಹೊರ ಜಗತ್ತಿಗೆ ತೋರಿಸ್ತಾರೆ. ಅಲ್ಲಿಂದೀಚೆಗೆ ಸಾವಿತ್ರಿಬಾಯಿ ಫುಲೆ ಯಾರು ಅಂತಕ್ಕಂಥದ್ದು ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ಮಕ್ಕಳು, ನೀವೆಲ್ಲ ಎಲ್ಲ ಹೆಣ್ಮಕ್ಳೇ ಇರೋದಿಲ್ಲ ಜಾಸ್ತಿ, ನೀವೆಲ್ಲ ಅವರನ್ನ ಮಾದರಿಯಾಗಿ ಇಟ್ಕೋಬೇಕು. ನೀವೊಬ್ಬರು ಕಲಿತರೆ ಸಾಲದು, ಅವ್ರು ಹೇಳ್ತಾರೆ ಕೊನೆಗೆ, ಬರೀ ಕಲಿತರಷ್ಟೇ ಸಾಲದು, ನೀವು ಅರಿವನ್ನು ಪಡ್ಕೋಬೇಕು. ಅರಿವನ್ನು ಪಡ್ಕೊಂಡು, ವಿವೇಕವನ್ನು ಪಡ್ಕೊಂಡು ಜಾಗೃತರಾಗಿ ನಮ್ಮಂತೆ ಇರ್ತಕ್ಕಂಥ ಹೆಣ್ಮಕ್ಳುಗಳಿಗೆ, ಶೋಷಿತರಿಗೆ ನೀವು ಅಕ್ಷರವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ವಿದ್ಯೆಯಿಂದ ಏನನ್ನು ಬೇಕಾದರೂ ಸಾಧನೆ ಮಾಡಬಹುದು, ಅದಕ್ಕೆ ಸ್ವತಃ ನಾನೇ ಉದಾಹರಣೆ ಅಂತೇಳಿ ಅವರು ಅನಕ್ಷರಸ್ಥರಾಗಿದ್ದಂಥವ್ರು ಅವರು ಕೂಡ ಕಲಿತು ಜಗತ್ತಿಗೆ ಬೆಳಕನ್ನು ಕೊಡ್ತಾರೆ ಅವರು. ಆ ಬೆಳಕಿನಲ್ಲೇ ಇವತ್ತು ಹಂತ ಹಂತವಾಗಿ ಮಹಿಳೆಯರು ಮುಂದೆ ಬರ್ತಾ ಇದ್ದಾರೆ. ಇವತ್ತೇನಾದ್ರು ಮಹಿಳೆಯರು, ನಿಮ್ಮ ನೀವು ಹೆಣ್ಮಕ್ಳು ಕೂತ್ಕೊಂಡು ಪಾಠ ಕೇಳ್ತಾ ಇದ್ದೀರಾ ಅಂದರೆ ಅವರು ಕೊಟ್ಟಿರ್ತಕ್ಕಂತಹ ವರ ಅದು.